ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ನೋ ದತ್ತ ಪ್ರಚೋದಯಾತ್. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೆ ಸರ್ವ ಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಮನೋಕಾಮನಾ ಇಚ್ಛಿತಾ ಕುರು ಕುರು ಸ್ವಾಹ. ಎಲ್ಲ ದತ್ತಾತ್ರೇಯ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ಇವತ್ತು ಹೇಳ ಹೊರಟ ವಿಚಾರ ತುಂಬಾ ಅದ್ಭುತವಾಗಿದೆ. ಈ ಘಟನೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲೇ ನಡೆದಿರ್ತಕ್ಕಂಥ ಘಟನೆ ಅನ್ನೋದಕ್ಕೆ ತುಂಬ ಖುಷಿ ಪಡುವಂಥ ಸಂಗತಿ. ವೀಕ್ಷಕರೇ, ಈ ಘಟನೆ ತುಮಕೂರಿನ ಒಂದು ಹಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ. ಇವರು ನಮ್ಮ ಯೂಟ್ಯೂಬ್ ವ್ಯೂವರ್ಸು. ಇವ್ರ ಹೆಸರು ಹರೀಶ್ ಅಂತ. ಹರೀಶ್ ಅವರು ಸುಮಾರು ದಿನಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ಲು ನೋಡ್ತಾ ಇರ್ತಾರೆ. ಸೊ ಇವರ ಸಮಸ್ಯೆ ತುಂಬಾ ಚಿಂತಾಜನಕದ ಸಮಸ್ಯೆ ಇದು. ಇವರಿಗೆ ಮದುವೆ ಆಗಿರುತ್ತೆ, ಎರಡು ಮಕ್ಕಳು ಕೂಡ ಇರ್ತಾರೆ. ಹಾಗಿರುವಾಗ ಒಂದು ಘೋರ ರೋಗ ಬಂದು ಟ್ರೀಟ್ಮೆಂಟು ಸರಿಯಾಗದೇ ಇರೋ ಕಾರಣವಾಗಿ ಹರೀಶ್ ಅವರ ಧರ್ಮಪತ್ನಿ ಒಂದು ದಿವಸ ಕೊನೆ ಉಸಿರು ಎಳಿತಾರೆ. ಅವರ ಕೊನೆ ಉಸಿರು ಎಳೆದಾಗಲೂ ಕೂಡ ಇವರು ನಮ್ಮ ಸೇವೆಯಲ್ಲಿ ಸ್ವಾಮಿ ಸಮರ್ಥರ ಒಂದು ಸೇವೆ, ನಮ್ಮ ಜೊತೆ ಒಂದು ಒಡನಾಟವನ್ನು ಹರೀಶ್ ಅವರು ಇಟ್ಕೊಂಡಿರ್ತಾರೆ. ಹರೀಶ್ ಅವರು ತುಂಬ ಅಂದರೆ ತುಂಬ ಒಳ್ಳೆಯ ಮನಸ್ಸಿನ ಸ್ಥಿತಿಗತಿಯ ಹುಡುಗ. ಸೊ ಅವರ ಹೆಂಡತಿಯ ಒಂದು ಅಂತ್ಯಕ್ರಿಯೆ ಮುಗಿಸ್ಕೊಂಡು ಒಂದು 5ರಿಂದ 6 ತಿಂಗಳಾಗತ್ತೆ. ಇಲ್ಲಿ ಏನು ನೋವು ಇರುತ್ತೆ ಅಂತಂದರೆ, ಅವರು ಬದುಕಿದ್ದಾಗ ಒಂದು ಹೆಂಡತಿಯ ಬೆಲೆ, ಒಂದು ಹೆಣ್ಣಿನ ಬೆಲೆ ಅವರಿಗೆ ಗೊತ್ತಿರಲ್ಲ. ಸೊ ಇಲ್ಲಿ ಅವರಿಗೆ ಪ್ರತಿ ದಿವಸ ಮಕ್ಕಳಿಗೆ ಅಡುಗೆ ಮಾಡಬೇಕು, ಮತ್ತೊಂದು ಮತ್ತೊಂದು ಅಂತಂದಾಗ ತುಂಬಾನೇ ಒಂದು ಆ ನೋವನ್ನ ಅವ್ರಿಗೆ ಎದುರಿಸ್ಕೊಳ್ಳೋಕ್ಕಾಗಲ್ಲ ಅವ್ರ ಹತ್ರ. ಸೊ ಇಲ್ಲಿ ಏನಾಗೋಗ್ಬಿಡುತ್ತೆ, ಒಂದು ದಿವಸ ನನಗೆ ಸಿಕ್ಕಾಪಟ್ಟೆ ನನ್ನ ಮುಂದೆ ಹತ್ಕೊಂಡ್ಬಿಡ್ತಾರೆ. ನಾನು ಅವ್ರಿಗೆ ಏನು ಹೇಳ್ತೀನಿ ಅಂತಂದರೆ, ಇಲ್ಲ ನೀವು ಒಂದು ಸಾರಿ ಸ್ವಾಮಿ ಸಮರ್ಥರ ಮುಂದೆ ಪ್ರಶ್ನೆ ಹಾಕೋಣ ಅಂತ ಪ್ರಶ್ನೆನೂ ಹಾಕಿಸ್ತೀವಿ. ಪ್ರಶ್ನೆಯಲ್ಲಿ ಪ್ರಸಾದದ ಜೊತೆ ಸುಮಾರು 32 ದಿನದ ಒಂದು ಹೋಮದ ಸೇವೆ ಅವರಿಗೆ ಬರುತ್ತೆ. 32 ಡೇಸು ಒಂದು ಹೋಮ ಮಾಡಿಸಿ ಅಂತ ಒಂದು ಉತ್ತರ ಬರುತ್ತೆ. ಅದರ ಪ್ರಕಾರ ಹೋಮ ಮಾಡಿಸ್ತಾರೆ. ಹೋಮ ಅವರಿಗೆ ನಂಬಿಕೆ ಇರಲ್ಲ, ಬಟ್ ಹೋಮ ಮಾಡಿಸ್ತಾರೆ, ಅದು ಆದ್ರೆ ಆಗಲಿ ಬಿಟ್ಟರೆ ಬಿಡಲಿ ಅಂತ ಹೇಳಿ. ಸೊ ಹೀಗಿರೋ ಒಂದು ಸಿಚುವೇಶನಲ್ಲಿ ಏನಾಗೋಗ್ಬಿಡುತ್ತೆ, ಅವ್ರು ಇರ್ತಕ್ಕಂಥ ಮನೆಯ ಮೂರನೇ ಮನೆಗೆ ಒಬ್ಬರು ಜಸ್ಟ್ ಒಂದು ವಾರ ಇದ್ಬಿಟ್ಟು ಹೋಗೋಣ ಅಂತ ಹೇಳಿ ಹರೀಶ್ ಅವರ ಮನೆ ಪಕ್ಕದಲ್ಲಿ ಬೇರೆ ಊರಿನಿಂದ ಒಬ್ಬರು ಗೆಸ್ಟ್ ಬಂದಿರ್ತಾರೆ. ಸೊ ಅವರಿಗೆ ಹರೀಶ್ ಅವ್ರ ಜೊತೆ ತುಂಬ ಒಂದು ವಾರದಲ್ಲಿ ಚೆನ್ನಾಗಿ ಮಾತಾಡ್ತಾರೆ. ಸೊ ಅವರ ಅಂದರೆ ಇದಕ್ಕಿಂತ ಮುಂಚಿತವಾಗಿಯೇ ಹರೀಶ್ ಅವರು ಅವರ ಫ್ಯಾಮಿಲಿಯವ್ರ ಜೊತೆ, ಅಂದರೆ ಅವರು ಗೆಸ್ಟು ಯಾರ ಮನೆಗೆ ಬಂದಿರ್ತಾರೋ ಅವ್ರ ಜೊತೆ ತುಂಬ ಚೆನ್ನಾಗಿ ಒಡನಾಟ ಇರುತ್ತೆ. ಸೊ ಆ ಥರ ಒಂದು ಪರಿಚಯ ಇವರಿಗೆ ಆಗುತ್ತೆ. ಪರಿಚಯ ಆಗಿ ನಂಬರ್ ಎಕ್ಸ್ಚೇಂಜ್ ಆಗುತ್ತೆ. ಇವರು ಅವ್ರ ನಂಬರ್ ಕೊಡ್ತಾರೆ, ಅವ್ರಿಗೆ ಇವ್ರ ನಂಬರ್ ಕೊಡ್ತಾರೆ. ಸೊ ನೋಡಿ, ಇಲ್ಲಿ ಎಂಥ ಒಂದು ಅದ್ಭುತ ಘಟನೆ ಆಗುತ್ತೆ ಅಂತಂದರೆ, ಅವರಿಗೂ ಕೂಡ ಒಂದು ಮಗು ಇರುತ್ತೆ, ಅವ್ರ ಗಂಡ ಆಕ್ಸಿಡೆಂಟಲ್ಲಿ ಸತ್ತೋಗಿರ್ತಾರೆ, ಅವ್ರ ಕೈಯಲ್ಲಿ ಜಾಬ್ ಇರುತ್ತೆ. ಈ ಒಂದು ಮೆಸೇಜು ಮಾತಲ್ಲಿ ಕನ್ವರ್ಟ್ ಆಗುತ್ತೆ, ಮಾತು ಗೆಳೆತನದಲ್ಲಿ ಕನ್ವರ್ಟ್ ಆಗುತ್ತೆ, ಗೆಳೆತನ ಪ್ರೀತಿಯಲ್ಲಿ ಕನ್ವರ್ಟ್ ಆಗುತ್ತೆ. ಸೊ ಇದು ವಾಪಸ್ಸು ನನಗೆ ಹೇಳ್ತಾರೆ ಅವರು. ಜಸ್ಟು ಅವರ ಹೋಮ ರನ್ನಿಂಗಲ್ಲಿ ಇದ್ದಾಗಲೇ ಇದು ನಡೀತಾನೇ ಇರುತ್ತೆ ಪ್ರೊಸೀಜರು. ಹೋಮ ಮುಗಿದು ಸರಿಯಾಗಿ ಗುರುವಾರದ ದಿವಸ ಅವ್ರ ಹೋಮ ಮುಗಿಯುತ್ತೆ. ಬರೋ ಗುರುವಾರದ ದಿವಸ ಇವರು ನನ್ನ ಹತ್ರ ಅದನ್ನ ಹೇಳ್ತಾರೆ, ಸಂತೋಷಣ್ಣ ಈ ಥರ ಅವರು ತಮ್ಮ ನೋವನ್ನು ನನ್ನ ಹತ್ರ ಹಂಚ್ಕೊತಾ ಇದ್ದಾರೆ, ನಾನು ಕೂಡ ನನ್ನ ನೋವನ್ನು ಅವ್ರ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಈ ಥರ ಒಂದು ಬಾಂಧವ್ಯ, ಒಂದು ಬಾಂಡಿಂಗ್ ನಮ್ಮಿಬ್ಬರ ಮಧ್ಯೆ ಇದೆ. ಸರಿ, ಪರವಾಗಿಲ್ಲ ವೆಲ್ ಅಂಥೇಳಿ ನಾನು ಹೇಳ್ತೀನಿ. ಅವರು ನನಗೊಂದು ಮಾತು ಹೇಳ್ತಾರೆ, ಇಲ್ಲ ಸಂತೋಷಣ್ಣ, ನಾನು ಅವರನ್ನು ಮದುವೆ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಸೊ ತಿರ್ಗಾ ಅವರ ಪ್ರಶ್ನೆಯನ್ನು ನಾವು ಮಹಾರಾಜರ ಮುಂದೆ ಇಡ್ತೀವಿ. ಮಹಾರಾಜರು ಕೂಡ ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಒಂದು ಅಪ್ಪಣೆಯನ್ನು ಕೊಡ್ತಾರೆ. ಆದರೆ ಒಂದು ಏನು ಭಯ ಇರುತ್ತೆ ಅಂದರೆ ಇವರಿಗೆ, ಹರೀಶ್ ಅವರಿಗೆ, ಈ ಮಾತಿಗೆ ಆ ಹುಡುಗಿ ಒಪ್ಕೊಳ್ಳುತ್ತಾ ಅಂತ. ಸೊ ಇವ್ರಿಗೆ ನಾನು ಏನು ಹೇಳ್ತೀನಿ ಅಂತಂದರೆ, ಹರೀಶ್, ನೀವು ಅವರಿಗೆ ಒಂದು ನಾನು ನಿಮ್ಮನ್ನು ಮದುವೆ ಮಾಡ್ಕೋತೀನಿ ಅಂತ ಕೇಳೋಕ್ಕಿಂತ ಮುಂಚೆ ಒಂದು 7 ಡೇಸ್ ಒಂದು ಪಾರಾಯಣ ಮಾಡಿ ಸ್ವಾಮಿ ಚರಿತ್ರೆ. ಸೊ ಅದ್ರ ಪ್ರಕಾರ ಸ್ವಾಮಿ ಚರಿತ್ರೆ ಒಂದು ಪಾರಾಯಣ ಮಾಡಿ ಗುರುವಾರದ ದಿವಸ ಅವರು ಅವರಿಗೆ ಒಂದು ಮಾತು ಕೇಳ್ತಾರೆ, ಈ ಥರ ನಾನು ನಿಮ್ಮನ್ನು ಇಷ್ಟಪಡ್ತಾ ಇದ್ದೀನಿ, ನಾನು ನಿಮಗೆ ಮದುವೆ ಮಾಡ್ಕೋಬೇಕಂತ ಅನ್ಕೊಂಡೆ. ಸೊ ಅವ್ರು ಏನು ಮಾಡ್ತಾರೆ, ನನಗೆ ಒಂದು ವಾರ ಸಮಯ ಕೊಡಿ ಅಂತ ಕೇಳ್ತಾರೆ. ಒಂದು ವಾರ ಸಮಯ ಕೊಡಿ ಅಂತ ಅಂದಾಗ ಸೊ ಎಲ್ಲೋ ಅವರಿಗೆ ಸ್ವಲ್ಪ ಅಲ್ಲಿ ಡೌಟ್ ಬರುತ್ತೆ, ಇದು ಯಾಕಾದರೂ ನಾನು ಇದನ್ನು ಕೇಳಿದೆ ಇವರಿಗೆ ಅನ್ನೋ ಒಂದು ಬೇಜಾರಾಗೋಗುತ್ತೆ. ಅಲ್ಲಿಗೆ ಏನಾಗೋಗ್ಬಿಡುತ್ತೆ, ಒಂದು ವಾರ ಅವರು ಇವರಿಗೆ ಫೋನೇ ಮಾಡಲ್ಲ. ಅವರು ವಾಪಸ್ ನನಗೆ ಇವರು ಫೋನ್ ಮಾಡ್ತಾರೆ ಹರೀಶ್ ಅವರು, ಇಲ್ಲ ಸಂತೋಷಣ್ಣ, ನಾನು ತಪ್ಪು ಮಾಡಿದೆ, ಸೊ ಅವರಿಗೆ ಕೇಳಬಾರ್ದಾಗಿತ್ತು ಇದನ್ನು ಅಂಥೇಳಿ. ಇದು ಗುರುವಾರ ಆಗಿ ಸೊ ನನಗೆ ಒಂದು 2-3 ದಿವಸ ಬಿಟ್ಟು ಅವ್ರದ್ದು ಫೋನೇ ಬರಲ್ಲ ಅಂದ ತಕ್ಷಣ ನಂಗೆ ಫೋನ್ ಮಾಡ್ತಾರೆ. ನಾನು ಅವ್ರಿಗೊಂದು ಮಾತು ಹೇಳ್ತೀನಿ, ವೇಟ್ ಆ್ಯಂಡ್ ಸಿ, ಕಾಯ್ದುಬಿಟ್ಟು ನೋಡೋಣ ಅಂಥೇಳಿ. ಸೊ ಇಲ್ಲಿ ಇಷ್ಟು ಸೂಕ್ಷ್ಮತೆ ಇದೆ ಅಲ್ಲಿ. ಇವರಾಗಿಯೇ ಅವರಿಗೆ ಸೋಮವಾರ ಸಾಯಂಕಾಲ ಫೋನ್ ಮಾಡ್ತಾರೆ. ಸೋಮವಾರ ಸಾಯಂಕಾಲ ಹರೀಶ್ ಅವರಿಗೆ ಫೋನ್ ಮಾಡಿದಾಗ ಅವರಿಗೆ ಹೇಳ್ತಾರೆ ಅವರು, ದಯಮಾಡಿ ನಿಮ್ಮ ಜೊತೆ ನನಗೆ ಯಾವ ಇಂಟೆನ್ಷನು ಇಲ್ಲ, ದಯಮಾಡಿ ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾರೆ. ಸೊ ಹರೀಶ್ ಅವರು ತುಂಬ ಅಂದರೆ ತುಂಬ ದುಃಖ ಪಡ್ತಾರೆ. ನಾನು ಒಂದು ಹೃದಯಕ್ಕೆ ಸ್ಪಂದಿಸುವಂಥ ಒಂದು ಹೃದಯನ ನಾನು ಕಳ್ಕೊಂಡೆ ಅಂಥೇಳಿ ಹರೀಶ್ ಅವರು ತುಂಬ ನೋವು ಪಟ್ಕೊತಾರೆ. ಇದು ಮುಗ್ದೋಗ್ಬಿಡುತ್ತೆ. ಗುರುವಾರ ಸಾಯಂಕಾಲ ಅವರಾಗಿಯೇ ಫೋನ್ ಬರುತ್ತಾ ಅಂತ ಹರೀಶ್ ಅವರು ತುಂಬ ಅಂದರೆ ತುಂಬ ವೇಟ್ ಮಾಡ್ತಾರೆ. ಫೋನ್ ಬರಲ್ಲ ಅವರಿಗೆ. ಸರಿ ಆಯಿತು, ನನ್ನ ಹಣೆ ಬಾರ ಇಷ್ಟೇ ಅಂಥೇಳಿ ಸುಮ್ಮನಾಗ್ಬಿಡ್ತಾರೆ. ಶುಕ್ರವಾರ ಬೆಳಗ್ಗೆ 6:30ಗೆ ಅವ್ರ ಕಡೆಯಿಂದ ಇವ್ರಿಗೊಂದು ಫೋನ್ ಬರುತ್ತೆ.
ಅವರು ಇವರಿಗೆ ಒಂದು ಮಾತು ಹೇಳ್ತಾರೆ, ಇಲ್ಲ ನಿನ್ನೆ ಬೆಳಗಿನ ಜಾವ, ಅಂದರೆ ಇವತ್ತು ಬೆಳಗಿನ ಜಾವ ನನ್ನ ಕನಸಲ್ಲಿ ನಾನು ನಿಮ್ಮ ಜೊತೆ ಮದುವೆ ಆಗ್ತಾ ಇದ್ದೀನಿ, ಒಬ್ಬರು ಯಾರೋ ತಾತ ಹಿಂದೆ ನಿಂತ್ಕೊಂಡು ನಮ್ಮ ಮದುವೆನ ಮಾಡಿಸ್ತಾ ಇದ್ದಾರೆ ಅಂದಾಗ ಹರೀಶ್ ಅವ್ರ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಸೊ ಹರೀಶ್ ಅವರು ಒಂದು ಮಾತು ಕೇಳ್ತಾರೆ ಅವ್ರಿಗೆ, ನೀವು ಇದ್ರ ಬಗ್ಗೆ ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂತ. ಇಲ್ಲ, ಸೊ ನನಗೆ ಇದು ಕನಸು ಬಿದ್ದಿರೋದು 4 ಗಂಟೆಗೆ, 4 ಗಂಟೆಯಿಂದ ನಾನು 6 ಗಂಟೆವರೆಗೆ ಕಾಯ್ತಾ ಇದ್ದೀನಿ. ಸೊ ನಾನು ನಿಮ್ಗೆ 6 ಗಂಟೆ ಆದ ತಕ್ಷಣ ಫೋನ್ ಮಾಡಬೇಕು ಅಂತ 2 ಅವರ್ಸ್ ಕೂತ್ಕೊಂಡು ನಾನು ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ನಾನು ನಿಮ್ಮ ಜೊತೆ ಮದುವೆ ಆಗೋದಕ್ಕೆ ಸಂಪೂರ್ಣವಾಗಿ ನನ್ನ ಒಪ್ಪಿಗೆ ಇದೆ, ಆದರೆ ನನ್ನ ಮಗನನ್ನು ಮೊದಲು ನೀವು ಮಗನಾಗಿ ಸ್ವೀಕಾರ ಮಾಡಬೇಕು ಅನ್ನೋ ಒಂದು ಕಂಡೀಷನ್ ಅವ್ರಿಟ್ಟಾಗ ಅವ್ರು ಒಂದೇ ಮಾತು ಹೇಳ್ತಾರೆ ಅವರು, ನನ್ನ ಮಕ್ಕಳನ್ನು ನೀವು ತಾಯಿ ಜಾಗದಲ್ಲಿ ನೀವು ನೋಡೋದಾದರೆ ನಿಮ್ಮ ಮಗನನ್ನು ನಾನು ತಂದೆ ರೂಪದಲ್ಲಿ ನಿಂತ್ಕೊಂಡು ನೋಡೋದಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ ಅಂತ. ಸೊ ಇದೆಲ್ಲಾನು ಆಗೋಗುತ್ತೆ. ಆಗೋದ್ಮೇಲೆ ಸೊ ಶುಕ್ರವಾರ ಫೈನಲ್ ಆಗೋಗ್ಬಿಡುತ್ತೆ, ಶುಕ್ರವಾರ ಫೈನಲ್ ಆಗುತ್ತೆ. ಸಂಡೇ ಅವರು ಒಂದು ಮಾತುಕತೆನೂ ಮುಗಿದೋಗ್ಬಿಡುತ್ತೆ ಈ ಥರ. ಸೊ ಇಬ್ಬರ ನಡುವೆ ಒಂದು ಚಿಕ್ಕದಾಗಿ ಇವ್ರ ಮನೆಯವರು ಅಲ್ಲಿ ಹೋಗಿ ಅಲ್ಲಿ ಬಂದು ಎಲ್ಲ ಮುಗಿದೋಗ್ಬಿಡುತ್ತೆ. ಸೊ ನನಗೆ ಸೋಮವಾರ ಬೆಳಗ್ಗೆ ಫೋನ್ ಮಾಡ್ತಾರೆ ಹರ್ಷ. ಎಷ್ಟು ಅಳಬಹುದು ಆ ಮನುಷ್ಯ ಅಂದರೆ ಅಷ್ಟು ಹತ್ತು ಬಿಡ್ತಾರೆ ಅವರು. ಕೊನೆಗೆ ಅವರು ಹೇಳಿರುವಂಥ ಮಾತೇನು ಅಂದರೆ, ಸಂತೋಷಣ, ನಿಮ್ಮ ಮಾತು ಒಂದೊಂದು ಸಾರಿ ನಿಮ್ಮದಾಗಿರಲ್ಲ, ಏನೋ ಒಂದು ಯಾವುದೋ ಒಂದು ದೈವಿ ಶಕ್ತಿ ನಿಮ್ಮ ನಾಲಿಗೆಯಲ್ಲಿ ಮಾತಾಡಿಸ್ತಾ ಇರುತ್ತಾ, ಅಥವಾ ನಿಮ್ಮ ಧ್ವನಿಯಲ್ಲಿ ಆ ಒಂದು ಫ್ಲೋ ಒಂದೊಂದು ಸಾರಿ ಚೇಂಜ್ ಆಗುತ್ತೆ, ಅದು what is the reason, ಅದು ಏನು ಅಂತ ನನಗೆ ಕೇಳ್ತಾರೆ ಅವರು. ನೀವು ಏನು ಹೇಳಿರ್ತೀನಿ ಅಂತ ಒಂದೊಂದು ಸಾರಿ ನಿಮ್ಮ ಮೈಂಡಲ್ಲಿರಲ್ಲ. ಬಟ್ ನನಗೆ ತುಂಬ ಅಂದರೆ ತುಂಬ ಖುಷಿ ಅನ್ನಿಸ್ತು. ಸೊ ನನ್ನ ಜೀವನ ಈ ಥರ ಒಂದು ಬದಲಾಗಿದೆ, ಅದಕ್ಕೆ ಸ್ವಾಮಿಯ ಆಶೀರ್ವಾದ. ನೀವು ಕಷ್ಟಪಟ್ಟು ಇಷ್ಟಪಟ್ಟು ಹಾಕಿರ್ತಕ್ಕಂಥ ಹೋಮಾನೇ ಇದಕ್ಕೆ ಮುಖ್ಯ ಕಾರಣ. ನೀವು ಕೊಟ್ಟಿರ್ತಕ್ಕಂಥ ಪ್ರಸಾದ, ಅರಿಶಿಣ ಎಲ್ಲವೂ ನನ್ನ ಕೈಗೆ ಸೇರಿದ ಮೇಲೇ ಈ ಒಂದು ಬದಲಾವಣೆ ಆಗಿದೆ ಅಂತೇಳಿ ತುಂಬ ಹತ್ಕೊಂಡು ಹೇಳ್ತಾರೆ. ಸೊ ಇದು ಹೋಮದಿಂದ ಆಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಸಂಬಂಧ ತುಂಬ ಖುಷಿ ಅನಿಸುತ್ತೆ. ಎಲ್ಲೋ ನಾವು ಕಷ್ಟಪಟ್ಟು ಅದು ಯಶಸ್ವಿಯಾಗಿರ್ತಕ್ಕಂಥ ರಿಸಲ್ಟ್ ಬಂದಾಗ ಸೊ ರಿಯಲಿ ಅದಕ್ಕೆ ಎಷ್ಟು ಹೇಳಿದ್ರು ಕೂಡ ಅದು ಕಡಿಮೆನೇ ಅಂತ ಹೇಳ್ತಾ, ಸೊ ಅವರು ಹರೀಶ್ ಅವರು ತಮ್ಮ ಜೀವನದಲ್ಲಿ ಇನ್ನೂ ಇವ್ರಿಗೆ ಮದುವೆ ಆಗಿಲ್ಲ. ಮದುವೆ ಕೂಡ ಅವ್ರಿಗೆ ಹೇಳಿದ್ದೀನಿ ನಾನು, ನಿಮ್ಮ ಮದುವೆ ಅಕ್ಕಲಕೋಟೆಯಲ್ಲೇ, ನೀವು ಮದುವೆ ಎಲ್ಲಾದರೂ ಮಾಡ್ಕೊಳ್ಳಿ, ಸೊ ಮದುವೆ ಆದ ತಕ್ಷಣ ಫಸ್ಟು ನೀವು ಅಕ್ಕಲಕೋಟೆಗೆ ಹೋಗಿ ಬನ್ನಿ ಅಂತ ಅವ್ರಿಗೆ ಹೇಳಿದ್ದೀನಿ. ಅವ್ರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆಯುರ್, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಕೊಟ್ಟು ಆ ಸ್ವಾಮಿ ಸಮರ್ಥರು ಅವ್ರನ್ನ ಕಾಪಾಡಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಜೀವನದಲ್ಲಿ ಈ ಥರ ಏನಾದರೂ ಸಮಸ್ಯೆ ಇದೆಯಾ? ಸೊ ಒಂದು ಸಾರಿ ನಂಗೆ ಕಾಲ್ ಮಾಡಿ ಆ ಸಮಸ್ಯೆನ ಹೇಳ್ಕೊಳ್ಳಿ. ಸಾಧ್ಯವಾದಷ್ಟು ಆ ಒಂದು ಸಮಸ್ಯೆಗೆ ನಾನು ಪರಿಹಾರ ಹೇಳ್ತೀನಿ.
ಅಸ್ಸಲಾಮಲೈಕುಮ್.
ನನ್ನ ಕೈಯಿಂದ ಸಾಧ್ಯವಾದಷ್ಟು ಆ ಒಂದು ಸಮಸ್ಯೆಗೆ ಪರಿಹಾರ ಹೇಳ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ShreeSwamySamarth. ಜಯ ಜಯ ಸ್ವಾಮಿ ಸಮರ್ಥ.